ಹಲೋ ಸ್ನೇಹಿತರೆ, welcome back to my YouTube channel.
Garam garam chai.
ಇವತ್ತು ಮಾರ್ನಿಂಗ್ ಡ್ಯೂಟಿ ಇತ್ತು, ಹಂಗಾಗಿ ನಾನು ಬೆಳಗ್ಗೆ ಬೇಗ ಎದ್ಬಿಟ್ಟು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಡ್ಯೂಟಿಗೆ ಹೋಗೋಣ ಅಂತ ರೆಡಿಯಾಗಿ ಹೋದೆ ಡ್ಯೂಟಿಗೆ. ಅಲ್ಲೋಗಿ ಕುತ್ಕೊಂಡಿದ್ದೆ. ಅಷ್ಟೊತ್ತಿಗೆ ಮಂಜಣ್ಣನು ಅವರು ಬಂದರು. ಅವರು ಮ ನಮ್ಗೆ ಭೇಟಿಯಾಗಿ ತುಂಬ ದಿನ ಆಗಿರೋದ್ರಿಂದ ಬಂದು ಕುತ್ಕೊಂಡ್ರು. ಭಾಳ ಹೊತ್ತು ಮಾತಾಡ್ಕೊಂಡು ಕುಂತ ಇದ್ವಿ. ಆಮೇಲೆ ಅವರು ಮಾತಾಡ್ತಾ ಮಾತಾಡ್ತಾ ಬೋರ್ ಅನ್ನಿಸ್ತು ಅವರಿಗೆ. ಮಾ ಸುರೇಶಣ್ಣ ಎಲ್ಲರೂ ಚಾಯ್ ಕುಡ್ಕೊಂಬರೋಣ ಬಾ ಅಂತಂದರು. ನಾನು ಆಯ್ತು ಬಿಡು ಕುಂತು, ನನಗೂ ಬೋರ್ ಆಯ್ತಲ್ಲ, ಹಾಗಾಗಿ ಹೋಗಿ ನೀವು ಕುಡ್ಕೊಂಬರೋಣ ಅಂತ ಹೋದೆ. ಕ್ಲೈಮೇಟ್ನು ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಚಾಯ್ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ಈ ಟೈಮಲ್ಲಿ. ಹಾಗಾಗಿ ಚಾಯ್ ಕುಡಿಯೋಣ ಅಂತ ಹೊರಟ್ವಿ. ಕೇಸು ಯಾವ ಬಂದಿರಲಿಲ್ಲ, ಹಾಗಾಗಿ ನಮಗೂ ಸ್ವಲ್ಪ ಬೋರ್ ಆಗ್ತಾ ಇರೋದ್ರಿಂದ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಅವ್ರು ಏನೋ ಒಂದು ಜೋಕ್ ಮಾಡ್ತಾಯಿದ್ರು, ನಾನು ಪಿಸಕ್ಕಂತ ನಕ್ಬಿಟ್ಟೆ. ಆಮೇಲೆ ಹಂಗೆ ಸ್ವಲ್ಪ ಕೈ ಕಾಲ ಒರೆಸ್ಕೊಂಡು ಕನ್ನಡಕ ಹಾಕ್ಕೊಂಡು ಹೋಗೋಣ ನಡಿಯಪ್ಪ ಅಂತೇಳಿ ನಮ್ಮ ಮುಂದಿನ ಪ್ರಯಾಣ ಚಹಾ ಅಂಗಡಿ ಕಡೆ ಹೊರಟ್ವಿ. ಎದ್ದೋಗೋಣ ಅಂತೇಳಿ ಮತ್ತು I D card ಮರ್ತು ಬಿಟ್ಟಿದ್ದೆ, ಮತ್ತೆ ಹೋಗಿ ತಂದ್ಕೊಂಡು ಆಮೇಲೆ ಮತ್ತೆ ಬೈಕ್ ಹತ್ತಿದ್ವಿ. ಬೈಕ್ ಹತ್ಕೊಂಡು ಇಬ್ಬರು ನಮ್ಮ ಟೀ ಅಂಗಡಿ ಕಡೆ ಅಲ್ಲೆಲ್ಲ ಕೇಳಿದ್ವಿ, ಟೀ ಎಲ್ಲ ಯಾರು ಚೆನ್ನಾಗಿ ಮಾಡ್ತಾರೆ ಅಂತೇಳಿ ಹಾಸ್ಪಿಟ್ಲ್ ಹತ್ರ ಕೇಳಿದ್ವಿ. ಅವರು ವಾಲ್ಮೀಕಿ ಸರ್ಕಲ್ ಹತ್ರ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದರು. ಇದೆ ನೋಡಿ ಆ ವಾಲ್ಮೀಕಿ ಸರ್ಕಲ್ಲು, ಕಮಲಾಪುರದಲ್ಲಿ ವಾಲ್ಮೀಕಿ ಸರ್ಕಲ್ ಥಿಯೇಟ್ರ್ ಹತ್ರ ಇದೆ. ಆ ಥಿಯೇಟ್ರಿಂದ ಲೆಫ್ಟ್ಗೆ ಹೋದರೆ ನಿಮಗೆ ಚಾಯ್ ಅಂಗಡಿ ಸಿಗುತ್ತೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಎಲ್ಲರೂ ಬಾಯಲ್ಲೇ ಟಾಕ್ ಇತ್ತು. ನಾವು ನೋಡೋಣ ಹೆಂಗಿರುತ್ತೆ ಅಂತೇಳಿ ಹೋಗೋಣ ಅಂತ ಹೋದ್ವಿ. ಹಂಪಿ ಚಾಯ್ ಅಂತೇಳಿ ಅದು ಟೀ ಅಂಗಡಿ ಹೆಸರು. ಅವರು ಹೋಗಿ ಮಾತಾಡಿದ್ವಿ. ಅವ್ರು ಯಾಕೆ ವೀಡಿಯೋ ಮಾಡ್ತಾಯಿದ್ರಿ ಅಂತೆಲ್ಲ ಕೇಳ್ತಾಯಿದ್ರು. ನಾವಿಲ್ಲ ಸರ್, ನಾವು ಹಿಂಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ, ನಮಗೆ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳಿದ್ವಿ.
ಪಬ್ಲಿಕ್ ನೀವು ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಕೇಳಿದೆ ಅಲ್ಲಿ.
ನಾವು ವೀಡಿಯೋ ಮಾಡೋದನ್ನ ನೋಡಿ ಅವರು ತುಂಬ ಖುಷಿಯಾದರು. ಆಮೇಲೆ ಅವರು ಈಗ ನೋಡಿ ಚಾಯ್ ಮಾಡ್ತಾಯಿದ್ದಾರೆ. ನಮಗೂ ಚಾಯ್ ನೋಡಿದ ತಕ್ಷಣ ಕುಡಿಬೇಕು ಅನ್ನಿಸ್ತಾ ಇದೆ. ಬನ್ನಿ ಹೆಂಗಿರುತ್ತೆ ಟೇಸ್ಟ್, ಎಲ್ಲರೂ ಹೇಳ್ತಾ ಇದ್ದಾರೆ ಟೇಸ್ಟ್ ಭಾಳ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ನೋಡೋಣ ಹೆಂಗಿರುತ್ತೆ ಅಂತೇಳಿ ನಾವು ಕುಡಿದು ನೋಡ್ತೀವಿ ಈಗ.
ಅಣ್ಣ, ನಿಮ್ಮ ಹೆಸರು? ಎಷ್ಟು ವರ್ಷದಿಂದ ಟೀ ಮಾಡ್ತಿದ್ದೀರಿ?
ಒಂದೂವರೆ ವರ್ಷ ಆಯ್ತು ಸರ್ ಟೀ ಮಾಡಿ.
ಹೌದಾ? ಈಗ ಹೆಂಗಿದೆ ವ್ಯಾಪಾರ ಎಲ್ಲ?
ಸರ್, ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ನಡೆಯುತ್ತೆ.
ಹಾಂ, ಟೀ ಪುಡಿನ ಸ್ಪೆಷಲ್ ತರಿಸ್ತೀರಣ್ಣ ನೀವು?
ಇಲ್ಲ, ನಾರ್ಮಲ್ ಇದೆ.
ನಾರ್ಮಲ್ ಟೀ ಪುಡಿ.
ಹಾಂ.
ಹಾಂ, ಓಕೆ, thank you ಅಣ್ಣ.
ಹಾಂ, ಓಕೆ.
ಅವರು ಮಾಡೋ ಟೀ ತುಂಬ ಸ್ಮೆಲ್ ಬರ್ತಾಯಿದೆ, ಘಮ್ ಅಂತೇಳಿ ಹಂಗೆ ಬರ್ತಾಯಿದೆ. ಟೀ ಕುಡಿದ್ವಿ, ಟೀ ಅಂತೂ ಮಜವಾಗಿತ್ತು. ಆಮೇಲೆ ನಾವು ಇನ್ನೇನು ಟೀ ಕುಡಿದ್ಮೇಲೆ ಮತ್ತೆ ಇನ್ನೇನೈತೆ ಆಲ್ಮೋ ಮತ್ತೆ ವಾಪಸ್ ನಮ್ಮ ಡ್ಯೂಟಿ ನಾವು ಹೋಗ್ಬೇಕಲ್ವ, ಹೋಗೋಣ ಅಂತ ಅಂದ್ಕೊಂಡ್ವಿ.
ಗರಂ ಗರಂ ಚಾಯ್.
ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾಯಿದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಕಮೆಂಟ್ ಮೂಲಕ ತಿಳಿಸಿ. Thank you for the watching. Thank you all.
Sir, ನಿಮಗೆ.